ಕೆಪಿಎಸ್ಸಿಯ ಕೆಎಎಸ್ ಎಕ್ಸಾಮ್ನ ಪ್ರಿಲಿಮ್ಸ್ ಏನಾಯಿತು ಇವತ್ತು, ಆ ಪರೀಕ್ಷೆಯ ಒಂದು ಫಸ್ಟ್ ಪೇಪರ್ ಏನು ಜನರಲ್ ಪೇಪರ್ ಇತ್ತು, ಆ ಪೇಪರಲ್ಲಿ ಬಿ ಸೀರೀಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೀ ಆನ್ಸರ್ಸನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ನಾನು ಟಿಕ್ ಮಾಡಿದ್ದೀನಿ, ಮುಂಚೆನೇ ನೀವು ನೋಡಿರಬಹುದು. ನಾನು ಕ್ವಶನ್ ಪೇಪರನ್ನು ಹಾಕಿದ್ದೆ, ಅಂದರೆ ಎಷ್ಟು ಟಫಾಗಿ ಕೊಟ್ಟಿದ್ದಾನೆ ಅಥವಾ ಹೇಗೆ ಮಾಡಿದ್ದಾನೆ, ಕ್ವಶನ್ ಪೇಪರ್ ಫಾರ್ಮ್ ಹೇಗಾಗಿದೆ ಅನ್ನೋದ್ರ ಬಗ್ಗೆ. ಸೊ ಈಗ ಅದಕ್ಕೆ ಸರಿಯಾದ ಉತ್ತರಗಳು. ಸೊ ಕಂಪ್ಲೀಟ್ ಬಿ ಸೀರೀಸ್ನ ಒಂದು ಪೇಪರ್ಗೆ ಕಂಪ್ಲೀಟ್ ಕೀ ಆನ್ಸರ್ಸನ್ನು ನಾನು ಹುಡುಕಿ ಅಥವಾ ಸರಿಯಾದದ್ದನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು ಎರಡು ಮಿಸ್ ಆಗಿರ್ಬೋದು, because ನನಗೆ ಕನ್ಫ್ಯೂಷನ್ ಇದ್ದಿದ್ದರಿಂದ ನಾನು ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ಹೋಗಿಲ್ಲ. ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಫಸ್ಟ್ ಕ್ವಶನ್ ಏನಿದೆ, ನಾನು ಜಸ್ಟ್ ಯಾವ್ಯಾವ ಕ್ವಶನ್ಗೆ ಯಾವ್ಯಾವ ಆನ್ಸರ್ ಅಂತ ಹೇಳ್ತಾ ಹೋಗ್ತೀನಿ. ಆ ಕ್ವಶನ್ಸ್ ಓದಿ ಆನ್ಸರ್ ಓದಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಫಸ್ಟ್ ಕ್ವಶನ್ಗೆ ಬಂದು ಆನ್ಸರ್ ಬಂದು fourth one is a correct answer. So next second ಕ್ವಶನನ್ನು ನಾವು ನೋಡಿದಾಗ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ನಾವು ಇಲ್ಲಿ ಏನು ಥರ್ಡ್ ಒನನ್ನು ನಾವು ಕರೆಕ್ಟ್ ಆನ್ಸರ್ ಅಂತ ಹೇಳಿ ನಾವು ನೋಡ್ತೀವಿ. ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ ಅಂತಕ್ಕಂತಹದ್ದು. ನೆಕ್ಸ್ಟ್ ಕ್ವೆಶನ್ನಿಗೆ, ಮೂರನೇ ಕ್ವೆಶನ್ನಿಗೆ fourth one is a answer, ಅಂದರೆ ಎಲ್ಲವೂ ಸರಿಯಾಗಿದೆ ಅಂತಕ್ಕಂತಹದ್ದು ಹೇಳಿಕೆಗಳನ್ನ ಏನು ಕೊಟ್ಟಿದ್ರು ಅದಕ್ಕೆ ಸಂಬಂಧಿಸಿದಾಗೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ನಲ್ಲಿ ಬಂದು ನಾವು ನೋಡಿದಾಗ ಎರಡನೇ ಒಂದು ಆನ್ಸರ್ ಏನಿದೆ ಅದು ಸರಿಯಾಗಿರ್ತಕ್ಕಂತಹದ್ದು. ನೆಕ್ಸ್ಟ್ ಫಿಫ್ತ್ ಕ್ವಶನ್ಸಿಗೆ ಬಂದು ಫಸ್ಟ್ ಒನ್ ಏನಿದೆ ಇದು, ಅಂದರೆ ಏನು ಯಾವ ಎಲ್ಲ ಒಂದು ಪ್ರದೇಶಗಳಲ್ಲಿ ಏನೆಲ್ಲ ಖನಿಜ ಸಂಪನ್ಮೂಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇತ್ತು. ಅದಕ್ಕೆ ಒಂದನೇದು ಕರೆಕ್ಟಾಗಿ ಆನ್ಸರ್ ಆಗಿದೆ. ಸೊ ಸಿಕ್ಸ್ತ್ ಒನ್ ಬಂದು ಅದಕ್ಕೆ ಫಸ್ಟ್ ಒನ್, ಅಂದರೆ ಯಾವ ಹೇಳಿಕೆ ಸರಿಯಲ್ಲ ಅಂತ ಕೇಳಿದ್ದಾನೆ ಇಲ್ಲಿ, ಇದು ಸರಿಯಲ್ಲ. ಇನ್ನು ಮಿಕ್ಕ ಉಳಿದ ಮೂರು ಸ್ಟೇಟ್ಮೆಂಟ್ಸ್ ಏನಿದೆ ಇದೆಲ್ಲವೂ ಕೂಡ ಕರೆಕ್ಟ್ ಆಗಿರೋದ್ರಿಂದ ಇದಕ್ಕೆ ಆನ್ಸರ್ ಬಂದು ಫಸ್ಟ್ ಒನ್. ಸಿಕ್ಸ್ತ್ ಕ್ವೆಶನಿಗೆ first one is a right answer. Next seventh ಕ್ವಶನ್ಸನ್ನು ನಾವು ನೋಡಿದಾಗ ಇದರಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು second one. Second one is the correct answer. So ಏನು ಕ್ವೆಶನ್ಸ್ ಎಲ್ಲ ತುಂಬ ಲೆಂತಿ ಆಗಿರೋದ್ರಿಂದ ಮತ್ತು ಆ ಒಂದು ಆಪ್ಷನ್ಸ್ಗಳು ಕೂಡ ತುಂಬ ಲೆಂತಿ ಆಗಿರೋದ್ರಿಂದ ಜಸ್ಟ್ ನಾನು ಕ್ವೆಶನ್ಸ್ ಯಾವ ಕ್ವೆಶನ್ಗೆ ಯಾವ ಆನ್ಸರ್ ಅಂತ ಅಷ್ಟೇ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಸುಮ್ಮನೆ ಆ ಕ್ವೆಶನ್ಸನ್ನು ಓದಿ ಮತ್ತು ಆ ಒಂದು ಆಪ್ಷನ್ಸನ್ನು ಓದ್ತಾ ಹೋದರೆ ಅದು ತುಂಬ ಟೈಮ್ ತೊಗೊಳುತ್ತೆ ಅನ್ನೋದಷ್ಟೇ ರೀಸನ್ನು. ನೆಕ್ಸ್ಟ್ ಏಯ್ತ್ ಕ್ವಶನಿಗೆ ಬಂದು ಕರೆಕ್ಟ್ ಆದಂತಹ ಆನ್ಸರ್ ಬಂದ್ಬಿಟ್ಟು ಫಸ್ಟ್ ಒನ್, ಅಂದರೆ ಅದು ರಾಂಗ್ ಆಗಿದೆ ಅಂತ ಹೇಳಿ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಸ್ಟೇಟ್ಮೆಂಟ್ಸಲ್ಲಿ ಫಸ್ಟ್ ಒನ್ ರಾಂಗ್ ಆಗಿದೆ. ಸೊ ಹಾಗಾಗಿ ಅದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನೈನ್ತ್ ಕ್ವಶನಿಗೆ ಬಂದು third one is a right answer.
ನೆಕ್ಸ್ಟ್ 10th ಕ್ವಶನನ್ನು ನಾವು ನೋಡಿದಾಗ, so this is fourth one, ಎಲ್ಲವೂ ಸರಿಯಾಗಿದೆ. ಅಂದರೆ ಏನು ಇಲ್ಲಿ ಸ್ಟೇಟ್ಮೆಂಟ್ಸನ್ನು ಕೊಟ್ಟಿದ್ದಾರೆ ಭೂ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ, ಅವೆಲ್ಲವೂ ಕೂಡ ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿದೆ ಅಂತಕ್ಕಂತಹದ್ದು ಸರಿಯಾದ ಉತ್ತರ. ನೆಕ್ಸ್ಟ್ 11th ಕ್ವಶನನ್ನು ನಾವು ನೋಡಿದಾಗ ಅದಕ್ಕೆ fourth one is a right answer, Khasi ಬೆಟ್ಟಗಳು ಅಂತಕ್ಕಂತಹದ್ದು. 12th ಕ್ವೆಶನ್ಸಿಗೆ first one is a right answer. Next 13th ಕ್ವೆಶನ್ಸನ್ನು ನಾವು ನೋಡ್ತೀವಿ. ಸೊ 13th ಕ್ವೆಶನ್ಸಿಗೆ ಬಂದು ಆನ್ಸರ್ ಬಂದು ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ಅಂದರೆ ಒಂದನೇ ಹೇಳಿಕೆ ಏನಿದೆ, first one is a right answer. Next 14ನೇ ಪ್ರಶ್ನೆಗೆ ಇಲ್ಲಿ ನಾವು ನೋಡಿದಾಗ ಫಸ್ಟ್ ಒನ್ ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. ನೆಕ್ಸ್ಟ್ 15th ಕ್ವೆಶನಿಗೆ ಮೂರನೆಯದು ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಅಂದರೆ ಅಲ್ಲಿ ಏನು 4 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ 3 ಹೇಳಿಕೆ ಸರಿಯಾಗಿದೆ, ಒಂದು ತಪ್ಪಾಗಿದೆ ಅಂತಕ್ಕಂತಹದ್ದು 15ನೇ ಕ್ವೆಶನ್ಗೆ. ನೆಕ್ಸ್ಟ್ 16ನೇ ಕ್ವೆಶನಲ್ಲಿ ಬಂದಾಗ ಮೂರನೇ ಆಪ್ಷನ್ ಏನಿದೆ ಇದು ಸರಿಯಾದಂತಹ ಉತ್ತರ ಆಗಿರ್ತಕ್ಕಂತಹದ್ದು. ಇನ್ನು 17ನೇ ಪ್ರಶ್ನೆಯನ್ನು ನಾವು ತಗೊಂಡಾಗ ಅದಕ್ಕೆ ಮೂರನೇ ಆಪ್ಷನ್ ಏನು ಕೊಟ್ಟಿದ್ದಾರೆ, ಎ, ಡಿ ಆ್ಯಂಡ್ ಇ ಮಾತ್ರ ಅಂತಕ್ಕಂತಹದ್ದು, ಇದು ಸರಿಯಾಗಿ ಹೊಂದಿಕೆಯಾಗಿದೆ. ಮಿಕ್ಕ ಒಂದು ಮಾತ್ರ ಹೊಂದಿಕೆ ಆಗಿಲ್ಲ, ಅಂದರೆ ಬಿ ಏನಿದೆ ಅದು ಸರಿ ಇಲ್ಲ, ಅದು ರಾಂಗ್ ಆಗಿದೆ ಅನ್ನೋದು. ಚಿತ್ರಾಂಗುಡಿ ಪಕ್ಷಿಧಾಮ ಕರ್ನಾಟಕದಲ್ಲಿ ಇಲ್ಲ, ಅದು ತಪ್ಪಾಗಿದೆ. ಸೊ ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದು ಮೂರನೇ ಆಪ್ಷನ್ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ 18th ಅನ್ನು ನಾವು ನೋಡಿದಾಗ 18th correct answer ಬಂದು ಸೆಕೆಂಡ್ ಒನ್. ಇಲ್ಲಿ ತುಂಬ ಜನ ಸುಚೇತಾ ಕೃಪಲಾನಿ ಮತ್ತು ರಾಜ್ಕುಮಾರಿ ಅಮೃತ್ ಕೌರ್ ಇಬ್ಬರು ನಡುವೆ ಕನ್ಫ್ಯೂಸ್ ಮಾಡ್ಕೊಳ್ತಕ್ಕಂತಹ ಚಾನ್ಸಸ್ ಇಲ್ಲಿ ಜಾಸ್ತಿ ಇದೆ. ಆದರೆ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು Rajkumari Amrit Kaur. Next 19th question, 19th ಕ್ವಶನ್ನಿಗೆ ಬಂದು ಸೆಕೆಂಡ್ ಒನ್ ಕರೆಕ್ಟ್ ಆದಂತಹ ಒಂದು ಆನ್ಸರ್ ಆಗಿದೆ. ನೆಕ್ಸ್ಟ್ 20th question ಏನು WEB 3.0 ಬಗ್ಗೆ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಎಲ್ಲ ಹೇಳಿಕೆಗಳು ಸರಿಯಾಗಿದೆ. ಸೊ ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾಗಿವೆ ಅಂತಕ್ಕಂತಹ ಫೋರ್ತ್ ಆಪ್ಷನ್ ಇದಕ್ಕೆ ಕರೆಕ್ಟಾದ ಆನ್ಸರ್ ಆಗಿದೆ. ನೆಕ್ಸ್ಟ್ 21 ಕ್ವಶನಿಗೆ ಇಲ್ಲಿ ಆಪ್ಷನ್ 3 ಏನಿದೆ ಇದು ಸರಿಯಾದ ಉತ್ತರ ಆಗಿದೆ. 22nd ಕ್ವಶನಿಗೆ ಆಪ್ಷನ್ 2 ಸರಿಯಾದಂತಹ ಉತ್ತರ ಆಗಿದೆ. ಸೊ ಇಲ್ಲಿ ಏನು ಕೆಲವೊಂದು ಸರ್ಕಾರಗಳು ಮತ್ತು ಅವರು ಕೊಡ್ತಕ್ಕಂತಹ ಅವಾರ್ಡ್ಗಳು ಏನಿದೆ ಅದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಇದಾಗಿತ್ತು.
ನೆಕ್ಸ್ಟ್ 23rd question ಬಂದ್ಬಿಟ್ಟು ಇದಕ್ಕೆ ಆನ್ಸರ್ ಬಂದು ಸೆಕೆಂಡ್ ಒನ್, ಯುನೈಟೆಡ್ ನೇಷನ್ಸ್ ಭದ್ರತಾ ಪರಿಷತ್ತನ್ನು ಪುನಃ ರೂಪಿಸಲಾಗಿದೆ ಅಂತಕ್ಕಂತಹದ್ದು. ಅಂದರೆ ಅದು ಯಾವುದನ್ನು, ಅಂದರೆ ಹೇಗೆ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಅಥವಾ ಏನು ಆ ಒಂದು ಟ್ರೀಟಿಗಳನ್ನು ಮಾಡ್ಕೋತಾರೆ, ಅದಕ್ಕೆ ಸಂಬಂಧಿಸಿದಂತಹ ಒಂದು ಕ್ವಶನ್ ಆಗಿತ್ತು. ನೆಕ್ಸ್ಟ್ 24th ಕ್ವೆಶನ್ನಿಗೆ ಬಂದು option 3 is a right answer. Next 25th ಕ್ವೆಶನ್ನಲ್ಲಿ fourth one ಅದಕ್ಕೆ ಕರೆಕ್ಟ್ ಆನ್ಸರ್ ಆಗಿದೆ. ನೆಕ್ಸ್ಟ್ 26th question, so ಅದಕ್ಕೂ ಕೂಡ fourth one is a right answer. Next 27th ಕ್ವಶನ್ನಲ್ಲೂ ಕೂಡ ಇದರಲ್ಲೂ ಕೂಡ ನಾವು ಫಸ್ಟ್ ಒನ್ ಅಂದರೆ ಎ ಮಾತ್ರ ಅಂತಂದರೆ ಇಲ್ಲಿ ಕೇಳಿರ್ತಕ್ಕಂತಹದ್ದು ಯಾವುದು ತಪ್ಪಾಗಿದೆ ಅಂತ. ಸೊ ಫಸ್ಟ್ ಸ್ಟೇಟ್ಮೆಂಟ್ ರಾಂಗ್ ಆಗಿದೆ, ಇನ್ನು ಉಳಿದಂತಹ ಎರಡು ಸ್ಟೇಟ್ಮೆಂಟ್ಸ್ ಏನಿದೆ ಅದು that is right. So ಹಾಗಾಗಿ ಎ ಏನು ಅಥವಾ ಫಸ್ಟ್ ಆಪ್ಷನ್ ಇದೆ ಅದು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 28th ಕ್ವಶನ್ನಲ್ಲಿ ಬಂದು second one correct answer. Next 29ನೇ ಕ್ವಶನ್ನಲ್ಲಿ ನಾವು ಅದಕ್ಕೆ ಸೆಕೆಂಡ್ ಒನ್ನನ್ನು ಕರೆಕ್ಟ್ ಆನ್ಸರ್ ಅಂತ ಹೇಳಿ ನೋಡ್ತೀವಿ. ನೆಕ್ಸ್ಟ್ 30ನೇ ಕ್ವಶನ್ನಲ್ಲೂ ಅಷ್ಟೇ ಇದಕ್ಕೆ ಫಸ್ಟ್ ಒನ್ ಕರೆಕ್ಟ್ ಆದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 31st ನಾವು ನೋಡಿದಾಗ ಮೂರನೇ option, third one is right answer. 32 ಕ್ವೆಶನ್ನಲ್ಲಿ ಅದಕ್ಕೂ ಕೂಡ third one is the right answer. Next 33 ಅದರಲ್ಲಿ option 3 is a right answer. 34th ಬಂದು Manjushri first one. Next 35th ಕ್ವೆಶನ್ನಲ್ಲಿ ಎಲ್ಲ ಹೇಳಿಕೆಗಳು ಸರಿಯಾಗಿವೆ ಅಂತಕ್ಕಂತಹದ್ದು, fourth one is a correct answer. Next 36th ಕ್ವೆಶನ್ನಲ್ಲಿ fourth one correct answer ಆಗಿದೆ. 37th ಕ್ವಶನಿಗೆ ಅದಕ್ಕೂ ಕೂಡ ಮೂರನೇ ಆಪ್ಷನ್ ಏನಿದೆ, third option is a right answer. Next 38th ಕ್ವಶನಿಗೂ ಕೂಡ ಎರಡನೇದು. ಸೊ ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಇದರಲ್ಲಿ ತಂದಹಾರ ಮತ್ತು ಶಾರಿಕೂನ ಅಂತಕ್ಕಂಥದ್ದು. ಆ್ಯಕ್ಚುಲ್ ಆನ್ಸರ್ ಬಂದು ಇದಕ್ಕೆ ತಂದಹಾರ ಅಂತ ಹೇಳಿ ಆಗಬೇಕು. ಶಾರಿಕೂನ it is nearest answer ಅಂತ ಹೇಳಿ ನಾವು ನೋಡಬಹುದು. ಸೊ ಅವನು ಅದನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಗ್ರೇಸ್ ಕೊಡಬಹುದು ಅಥವಾ ಶಾರಿಕೂನ ಆನ್ಸರ್ ಯಾರು ಹಾಕಿರ್ತಾರೆ ಅವರಿಗೆ ಮಾತ್ರ ಮಾರ್ಕ್ಸ್ನ ಕೂಡ ಕೊಡಬಹುದು. ಇನ್ನು ನೆಕ್ಸ್ಟ್ 39th ಕ್ವಶನ್ನಲ್ಲಿ ಬಂದು ಫಸ್ಟ್ ಒನ್ ಕರೆಕ್ಟ್ ಆನ್ಸರ್ ಆಗಿದೆ. 40th ಬಂದ್ಬಿಟ್ಟು Peter Jackson. So first one correct answer.
ನೆಕ್ಸ್ಟ್ 41, ಅದಕ್ಕೂ ಕೂಡ first one A and B correct answer ಆಗಿದೆ. ನೆಕ್ಸ್ಟ್ 42 ಕ್ವೆಶನನ್ನು ನಾವು ನೋಡೋದಾದರೆ, ಫಿರೋಜಾಬಾದ್ನಿಂದ ನವರಂಗ್ಪುರ್ಗೆ ರಾಜಧಾನಿಯ ಬದಲಾವಣೆ ಅಂತಕ್ಕಂತಹದ್ದು ಏನಿದೆ ಅದು ಈ ಒಂದು ಹೇಳಿಕೆಗೆ ಸಂಬಂಧಿಸಿಲ್ಲ. ಇನ್ನು ಮಿಕ್ಕಂತಹ ಎಲ್ಲ ಹೇಳಿಕೆಗಳು ಸರಿಯಾಗಿರ್ತಕ್ಕಂತಹದ್ದು. ಸೊ ಹಾಗಾಗಿ ಇದಕ್ಕೆ ಮೂರನೇ ಒಂದು ಆಪ್ಷನ್ ಏನಿದೆ ಅದು ಉತ್ತರ ಆಗಿದೆ. ನೆಕ್ಸ್ಟ್ 43ನೇ ಕ್ವೆಶನನ್ನು ನಾವು ನೋಡಿದಾಗ ಅದಕ್ಕೆ ನಾಲ್ಕನೇ ಒಂದು ಆಪ್ಷನ್ ಏನಿದೆ ಅದು ಸರಿಯಾದ ಉತ್ತರ ಆಗಿದೆ. 44ನೇದಕ್ಕೂ ಕೂಡ ನಾಲ್ಕನೆಯ ಒಂದು ಆಪ್ಷನ್ ಸರಿಯಾದಂತಹ ಉತ್ತರ ಆಗಿರ್ತಕ್ಕಂತಹದ್ದು. ಇನ್ನು 45 ಅಲ್ಲಿ ನೋಡಿದಾಗ ನಾವು ಇದು ವೀರ ಸಂತರ ಅಂತಕ್ಕಂತಹದ್ದು. ಇಲ್ಲಿ ನೋಡ್ಬೋದು ನಾವು ವಿಕ್ರಮ ಸಂತರ, ವೀರ ಸಂತರ ಅಂತ ಹೇಳಿ ಕೊಟ್ಟಿದ್ದಾರೆ ಆಪ್ಷನ್ನು. ಬಟ್ ಇದಕ್ಕೆ ಸರಿಯಾದ ಉತ್ತರ ವೀರ ಸಂತರ. 46th ಬಂದು third option B and D is a right answer. Next millets ಬಗ್ಗೆ ಒಂದು ಕ್ವೆಶನನ್ನು ಕೇಳಿದ್ದಾರೆ. ಈ ಕ್ವೆಶನ್ಸಿಗೆ, ಸೊ ಇದು 47th ಕ್ವೆಶನ್ಸಿಗೆ option 2 is a right answer. Next question, so ಇದು ಭಾರತೀಯ ರಾಷ್ಟ್ರೀಯ ಚಳುವಳಿಗೆ ಸಂಬಂಧಿಸಿತ್ತು. ಇದಕ್ಕೆ ನನಗೆ ಕರೆಕ್ಟಾದಂತಹ ಆನ್ಸರ್ ಸಿಗಲಿಲ್ಲ, ನನಗೆ ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಸೊ ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ 49th question ಏನಿದೆ ಅದಕ್ಕೆ ಒಂದನೇದು, ಅಂದರೆ ಒಂದು ಮಾತ್ರ, ಅಂದರೆ ಇದರಲ್ಲಿ ಯಾವುದು ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಅವರ ಸ್ಥಳಕ್ಕೆ ಸಂಬಂಧಿಸಿದಂತೆ ಕೇಳಿದರು. ಸೊ ಅದರಲ್ಲಿ ಒಂದು ಮಾತ್ರ ಸರಿಯಾಗಿ ಇರ್ತಕ್ಕಂತಹದ್ದು. ನೆಕ್ಸ್ಟ್ ಭಾರತೀಯ ರಾಷ್ಟ್ರೀಯ ಚಳುವಳಿಗೆ ಕುರಿತಂತೆ ಇನ್ನೊಂದು. ಸೊ ಇದರಲ್ಲಿ ಬಂದು ಅಂಕೋಲ, ಅಂದರೆ ಇಲ್ಲಿ ನಾವು ನೋಡ್ಬೋದು ಡೇಟ್ ಮತ್ತು ಏನು ಕೊಟ್ಟಿದ್ದಾರೆ ಇದೆಲ್ಲವೂ ಕೂಡ ರಾಂಗ್ ಆಗಿದೆ. ಇದು ಅಂಕೋಲಾದಲ್ಲಿ 13th April 1930 ಏನು ಉಪ್ಪಿನ ಸತ್ಯಾಗ್ರಹ, ಸಾಲ್ಟ್ ಮಾರ್ಚನ್ನು ನಾವು ನೋಡ್ತೀವಿ. ಸೊ ಅದು ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಇದಕ್ಕೆ ಕೇವಲ ಒಂದು ಮಾತ್ರ ಸರಿಯಾದಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 51 ಕ್ವೆಶನ್ಸ್ ಏನಿದೆ, ಸೊ 51 ಕ್ವೆಶನ್ಸು ಇದರಲ್ಲೂ ಕೂಡ ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಸೊ ಹಾಗಾಗಿ ಅದಕ್ಕೆ ನಾನು ಆನ್ಸರ್ ಕೊಡೋಕೆ ಹೋಗಿಲ್ಲ. 52 ಕ್ವೆಶನಿಗೆ ಬಂದುಬಿಟ್ಟು ಮೂರನೇ ಆಪ್ಷನ್, ಸೊ ಕೇವಲ 3 ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. 53 ಕ್ವೆಶನ್ ಅದರಲ್ಲಿ ಬಂದು ಅದಕ್ಕೂ ಕೂಡ option 3 is a right answer. 54th ಕ್ವೆಶನ್ನಲ್ಲಿ ಬಂದುಬಿಟ್ಟು ಫೋರ್ತ್ ಒನ್, ಸೊ ಫ್ರಾನ್ಸಿಸ್ಕೋ ಬರ್ನರ್ ಅಂತಕ್ಕಂತಹದ್ದು ಇದು ಕರೆಕ್ಟಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 55ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, so 55th question, it is ಫಸ್ಟ್ ಒನ್ ಏನು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ವರ್ಸಸ್ ಭಾರತ ಒಕ್ಕೂಟ ಅಂತ ಇದೆ, ಅದು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಕೇಸ್ ಲಾ ಆಗಿದೆ. ನೆಕ್ಸ್ಟ್ 56th ಕ್ವಶನಿಗೆ ಬಂದರೆ first one is a correct answer. 57th ಕ್ವಶನಿಗೂ ಕೂಡ first one is a correct answer. Next M3, it is a broad money. So ನಾವು ಏನು ಅದನ್ನು ಓದಿದ್ದೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ first one B D E is a right. But ಏನು ಪೋಸ್ಟ್ ಆಫೀಸಲ್ಲಿ ಇರ್ತಕ್ಕಂತಹ ಒಂದು ಆ ಒಂದು ಠೇವಣಿಗಳು ಅದ್ರ ಬಗ್ಗೆ ನಾವು ನೋಡ್ತೀವಿ, ಅದು M2ನಲ್ಲಿ ಬರುತ್ತೆ. ಸೊ ಹಾಗಾಗಿ ಇದಕ್ಕೂ ಕೂಡ first one is a right answer. Next 59th ಕ್ವಶನಿಗೆ second one is a right answer. 60 ಕ್ವಶನ್ಸ್ಗೆ ಬಂದು ನಾಲ್ಕನೇ ಒಂದು ಆಪ್ಷನ್ ಏನಿದೆ ಅದು ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. ನೆಕ್ಸ್ಟ್ 61 ಕ್ವಶನ್ ಏನಿದೆ ಅದಕ್ಕೂ ಕೂಡ ಫೋರ್ತ್ ಆಪ್ಷನ್ ರೈಟ್ ಆನ್ಸರ್. 62ನೇ ಪ್ರಶ್ನೆಗೆ ಎರಡನೇ ಒಂದು ಆಪ್ಷನ್ ಏನಿದೆ ಅದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ 63ನೇ ಕ್ವೆಶನ್, ಅದಕ್ಕೂ ಕೂಡ 3 ಎ ಬಿ ಆ್ಯಂಡ್ ಸಿ ಏನಿದೆ ಅದು ಸರಿಯಾದಂತಹ ಉತ್ತರ ಆಗಿರ್ತಕ್ಕಂತಹದ್ದು. ನೆಕ್ಸ್ಟ್ 64th ಕ್ವಶನ್ಗೆ ಸೆಕೆಂಡ್ ಒನ್ ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. 65 ಕ್ವಶನ್ಗೆ ಫಸ್ಟ್ ಒನ್. 66th ಕ್ವಶನಿಗೆ ಬಂದಾಗ fourth one, last one is a correct answer. Next 67th, third one is a right answer. Next 68th question, so here also fourth one is correct answer. Next 69th question, so this is ಏನು ನಾವು ಆ ಒಂದು ಟೆಕ್ನಾಲಜಿಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಕ್ವೆಶನ್ಸನ್ನು ನಾವು ನೋಡ್ತೀವಿ. ಅದರಲ್ಲಿ ಅದಕ್ಕೆ ಫಸ್ಟ್ ಒನ್ ಕರೆಕ್ಟ್ ಆನ್ಸರ್ ಆಗಿದೆ. ಇನ್ನು 70 ಕ್ವಶನ್ನಿಗೆ ಸೆಕೆಂಡ್ ಒನ್ ಬಿ ಮಾತ್ರ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 71, ಈ ಒಂದು ಪ್ರಶ್ನೆ ಕೂಡ ಏನು 2002 ಒಂದು ಅಮೆಂಡ್ಮೆಂಟ್ ಆಯಿತು, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್, ಅದಕ್ಕೆ ರಿಲೇಟೆಡ್ ಆದಂತಹ ಒಂದು ಕ್ವಶನ್. ಇದರಲ್ಲಿ ಬಂದು ಎ ಮತ್ತು ಬಿ ಮಾತ್ರ. So these two are right, ಅದಕ್ಕೆ option 3 is a right answer. Next 72 ಕ್ವೆಶನಿಗೆ ಬಂದು last one, fourth one is a correct answer. Next 73, second one Dakshina Africa ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 74th ಕ್ವೆಶನಿಗೆ ಬಂದು ಇದರಲ್ಲಿ third and fourth both are right answer, I think, but we don't know which one they will consider in official key answer. So I marked that is a third one and fourth one for this question, 74th question.
75th question, option is 3, that is right. Next 76th ಕ್ವೆಶನ್ಗೆ ಬಂದು fourth one is a right answer. Next 77th, ಅದಕ್ಕೂ ಕೂಡ fourth one is a right answer. Next 78th question ಏನಿದೆ ಅದಕ್ಕೂ ಕೂಡ ಸೆಕೆಂಡ್ ಒನ್ ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. 79thಗೆ ಬಂದು ಫೋರ್ತ್ ಒನ್, ಅದು ಕೂಡ ಕರೆಕ್ಟ್ ಆಗಿರುವಂತಹ ಆನ್ಸರ್. ಇನ್ನು 80ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಆಪ್ಷನ್ 2 ಏನಿದೆ ಇದು ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. ಅಂದರೆ ಮೂರು ಹೇಳಿಕೆಗಳು ಮಾತ್ರ, ಒಂದು ತಪ್ಪಾಗಿದೆ, ಇನ್ನು ಅದರ್ 3 are correct ಅನ್ನೋದು. ನೆಕ್ಸ್ಟ್ 81, ಇದರಲ್ಲಿ ಸೆಕೆಂಡ್ ಆಪ್ಷನ್ ಏನಿದೆ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು 82ನೇ ಕ್ವೆಶನನ್ನು ನಾವು ನೋಡೋದಾದರೆ ಅದಕ್ಕೆ first one is a correct answer. 83, second one is a right answer. 84th ಬಂದು ಥರ್ಡ್ ಒನ್ ನಾಗಾ ಸಂವಿಧಾನ, so that is right answer. Next 85th, ಅದಕ್ಕೆ first one is a right answer. Next 86th ಕ್ವಶನಿಗೂ ಕೂಡ first one is a right answer. 87th ಕ್ವಶನಿಗೆ second one is a right answer. Next 88th question, so ಅದಕ್ಕೆ third one A and C is a right answer. ಇದರಲ್ಲೂ ಕೂಡ 89th ಕ್ವಶನ್ನ ನಾವೇನು ನೋಡ್ತಾ ಇದ್ದೀವಿ, ಇದರಲ್ಲಿ last one that is fourth one is a right answer. Next 90th, so first one is a right answer. Next 91st ಕ್ವಶನನ್ನು ನಾವು ಏನು ನೋಡ್ತೀವಿ, ಇದರಲ್ಲೂ ಕೂಡ third one so right answer ಆಗಿರೋದನ್ನು ನಾವು ನೋಡ್ತೀವಿ. ಇನ್ನು ಇದು ಕುಮ್ರಿ ವ್ಯವಸಾಯ ಅಂತ ಹೇಳಿ ಒಂದು ಕ್ವಶನನ್ನು ಕೇಳಿದ್ದಾರೆ. ಸೊ ನನಗೆ ಇದ್ರ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ, ನಾನು ಹುಡುಕ್ತೆ ಸ್ವಲ್ಪ, ಬಟ್ ನನಗೆ ಎಕ್ಸಾಕ್ಟ್ ಆಗಿ ಇದಕ್ಕೆ ಆನ್ಸರ್ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಕೂಡ ಹಾಗೆ ಬಿಟ್ಟಿದ್ದೀನಿ. 93 ಕ್ವಶನ್ಸಿಗೆ third option is a right answer. In next 94th questions ಬಂದಾಗ fourth one is a right answer. 95thಲ್ಲಿ ಬಂದಾಗ second one is a right answer. 96th Tanzania ಮತ್ತು Kenya, so that is right answer. 97th it is fourth one is correct answer. 98th third one is right answer. 99th is fourth one is right answer. So last question 100, so that is fourth one is a right answer. So ಇಲ್ಲಿ ಯಾವುದು ಎಕ್ಸ್ಪ್ಲನೇಷನ್ ಅಥವಾ ಏನೂ ಕೊಡ್ಲಿಕ್ಕೆ ಹೋಗಿಲ್ಲ, because ಈ ಒಂದು ಸ್ಟೇಟ್ಮೆಂಟ್ಸ್ಗಳೇ, ಈ ಒಂದು ಕ್ವೆಶನ್ಸ್ಗಳೇ ತುಂಬ ಲೆಂತಿ ಆಗಿರೋದ್ರಿಂದ ಮತ್ತು ಅದೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಸೊ ಈ ವಿಡಿಯೋ ಕೂಡ ಲೆಂತಿ ಆಗಿಬಿಡುತ್ತೆ. ಸೊ ನಿಮಗೆ ಏನು ಆ ಒಂದು ಕೀ ಆನ್ಸರ್ಸನ್ನು ಅಥವಾ ಕರೆಕ್ಟ್ ಆನ್ಸರ್ಸನ್ನು ನೋಡ್ಕೊಳ್ಳಿಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ರೀಸನಿಂದ ಸೊ ಜಸ್ಟ್ ನಾನು ಆ ಕ್ವಶನ್ಗೆ ಯಾವುದು ಸರಿಯಾದಂತಹ ಆನ್ಸರ್ ಅನ್ನೋದನ್ನು ಅಷ್ಟೇ ನಾನು ಇದರಲ್ಲಿ ಹೇಳಿದ್ದೀನಿ. So this is first paper ಏನು ಬಿ ಸೀರೀಸ್ನ ಒಂದು ಕ್ವಶನ್ ಪೇಪರ್ ಆ್ಯಂಡ್ ಅದರ ಕೀ ಆನ್ಸರ್ಸ್ಗಳು. ಸೊ ಇದೆಲ್ಲವೂ ಕೂಡ ಏನು ನನಗೆ ಅನ್ನಿಸ್ದಾಗೆ ಒಂದು ಸರಿಯಾದಂತಹ ಒಂದು ಪುಸ್ತಕಗಳು ಅಥವಾ ನಿಖರವಾದಂತಹ ಮಾಹಿತಿ ಅಥವಾ ನಾನೇನು ಸ್ಟಡಿ ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದೆ, ಸೊ ಅದರಲ್ಲಿ ಹುಡುಕಿ ತೆಗೆದಿರ್ತಕ್ಕಂತಹದ್ದು. ಅದರಲ್ಲಿ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಇದ್ದರೆ ಏನು ಅಫಿಷಿಯಲ್ ಒಂದು ಕೀ ಆನ್ಸರ್ಸ್ ಬರುತ್ತೆ. ಸೊ ಆಗ ಮೋಸ್ಟ್ಲಿ ಒಂದು 2 ಅಥವಾ 3 ಆಗ್ಬೋದು. ಸೊ 100 ಕ್ವಶನ್ಸಿಗೂ ಕೂಡ ಈ ಒಂದು ಕೀ ಆನ್ಸರ್ಸನ್ನು ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. Thank you, thank you so much.